ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party-ಗೆ ವೋಟು ಮಾಡಿ, ಡೊನೇಟ್ ಮಾಡಿ. ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party-ಗೆ, ಟಾರ್ಚ್ ಗುರುತಿಗೆ ಮತ.
ಕರ್ನಾಟಕಕ್ಕೆ ಹಿತ.
ಆತ್ಮೀಯ ಬಂಧುಗಳೇ, ಇದು KRS ಪಕ್ಷದ ಚುನಾವಣಾ ಪ್ರಚಾರ. KRS ಪಕ್ಷ ಕನ್ನಡಿಗರ ಪಕ್ಷ, ಕರ್ನಾಟಕದ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ರಾಜ್ಯದ ಜನರ ಹಿತಕ್ಕಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುತ್ತಿರುವ ಪಕ್ಷ. ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣವನ್ನು ಮಾಡುತ್ತಿರುವ ರಾಜ್ಯದ ಏಕೈಕ ಪ್ರಾದೇಶಿಕ ಪಕ್ಷ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲಾ 28 ಕ್ಷೇತ್ರಗಳಲ್ಲಿಯೂ ಸ್ಪರ್ಧಿಸುತ್ತಿರುವ ಪಕ್ಷ. ಬಂಧುಗಳೇ, ನಮ್ಮ ಹೆಮ್ಮೆಯ ಕರ್ನಾಟಕ ಸಮೃದ್ಧ ರಾಜ್ಯ, ಶ್ರೀಮಂತ ಪರಂಪರೆಯ ರಾಜ್ಯ. ಇಂತಹ ನಾಡಿನಲ್ಲಿ ಬಡತನ ಇರಬಾರದಿತ್ತು, ನಿರುದ್ಯೋಗ ಇರಬಾರದಿತ್ತು, ಭ್ರಷ್ಟಾಚಾರ ಇರಬಾರದಿತ್ತು, ದುರಾಡಳಿತ ಇರಬಾರದಿತ್ತು, ಅಸಮಾನತೆ ಇರಬಾರದಿತ್ತು. ಇಲ್ಲಿಯ ರಾಜಕಾರಣ ಗೂಂಡಾಗಳ, ಕ್ರಿಮಿನಲ್ಗಳ ಅಡ್ಡ ಆಗಬಾರದಿತ್ತು. ಆದರೆ ಇವೆಲ್ಲವೂ ಇಲ್ಲಿದೆ ಮತ್ತು ಅದಕ್ಕೆ ನೇರ ಕಾರಣ ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್ ಮತ್ತು JDS ಪಕ್ಷಗಳು, ಅಂದರೆ JCB ಪಕ್ಷಗಳು ಮತ್ತು ಆ ಪಕ್ಷಗಳ ಭ್ರಷ್ಟ ರಾಜಕಾರಣಿಗಳು. ಇವತ್ತು ಈ ಜನವಿರೋಧಿ ದೈತ್ಯ ಶಕ್ತಿಗಳ ವಿರುದ್ಧ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟ ಮಾಡುತ್ತಿರುವ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಬಂಧುಗಳೇ, ರಾಜ್ಯದಲ್ಲಿ ಈಗಲೂ ಇರುವ ಬಡತನ ನಿವಾರಣೆ ಆಗಬೇಕು ಎಂದರೆ ಇಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು. ಭ್ರಷ್ಟಾಚಾರ ನಿಲ್ಲಬೇಕು ಎಂದರೆ ಪ್ರಾಮಾಣಿಕರು ರಾಜಕಾರಣಕ್ಕೆ ಬರಬೇಕು. ಪ್ರಾಮಾಣಿಕರು ರಾಜಕಾರಣಕ್ಕೆ ಬರಬೇಕು ಎಂದರೆ ಚುನಾವಣಾ ಅಕ್ರಮಗಳು ಮತ್ತು ಕುಟುಂಬ ರಾಜಕಾರಣ ನಿಲ್ಲಬೇಕು. ಚುನಾವಣಾ ಅಕ್ರಮಗಳು ಮತ್ತು ಕುಟುಂಬ ರಾಜಕಾರಣ ನಿಲ್ಲಬೇಕು ಎಂದರೆ ಜನಸಾಮಾನ್ಯರು ಧೈರ್ಯದಿಂದ ಅನ್ಯಾಯವನ್ನು, ಭ್ರಷ್ಟಾಚಾರವನ್ನು, ದಬ್ಬಾಳಿಕೆಯನ್ನು ಪ್ರಶ್ನಿಸುವಂತಾಗಬೇಕು. ಅಂತಹ ವಾತಾವರಣ ನಿರ್ಮಾಣವಾಗಬೇಕು. ರಾಜ್ಯದ ರಾಜಕಾರಣ ಶುದ್ಧವಾಗಬೇಕು. ಆ ನಿಟ್ಟಿನಲ್ಲಿ ಜನರಲ್ಲಿ ಪ್ರಶ್ನಿಸುವ ಮನೋಭಾವ ಮತ್ತು ಚೈತನ್ಯ ಮೂಡಿಸುವ ವಾತಾವರಣ ನಿರ್ಮಾಣಕ್ಕಾಗಿ ಹೋರಾಟ ಮಾಡುತ್ತಿರುವ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇಂದು ರಾಜ್ಯದ ವಿದ್ಯಾವಂತ, ಪ್ರಜ್ಞಾವಂತ, ನಾಡಪ್ರೇಮಿ ಕನ್ನಡಿಗರ ಏಕೈಕ ಸಹಜ ಮತ್ತು ಸ್ವಾಭಾವಿಕ ಆಯ್ಕೆ KRS ಪಕ್ಷ. KRS ಪಕ್ಷದ ಗುರುತು ಬ್ಯಾಟರಿ ಟಾರ್ಚ್. ಬಂಧುಗಳೇ, ಬಿಜೆಪಿ, ಕಾಂಗ್ರೆಸ್, JDS ಪಕ್ಷಗಳೆಲ್ಲವೂ ಹೈಕಮಾಂಡ್ ಹೇಳಿದಂತೆ ನಡೆದುಕೊಳ್ಳುವ ಪಕ್ಷಗಳೇ.
ರಾಜ್ಯದ ಜನರ ಹಿತಾಸಕ್ತಿ ಅಂದರೆ ನಿಮ್ಮೆಲ್ಲರ ಹಿತಾಸಕ್ತಿ ಅವರಿಗೆ ಮುಖ್ಯ ಅಲ್ಲವೇ ಅಲ್ಲ. ಡೆಲ್ಲಿಯವರು ಅಂದರೆ ಅವರ ಹೈಕಮಾಂಡ್ ಹೇಳಿದಂತೆ ಅಥವಾ ಯಾವುದೋ ಒಂದು ಕುಟುಂಬದವರು ಹೇಳಿದಂತೆ ಈ ಜೆಸಿಬಿ ಪಕ್ಷಗಳ ಎಂಎಲ್ಎಗಳು, ಎಂಪಿಗಳು ನಡೆದುಕೊಳ್ಳುವುದು. ಅವರಿಗೆ ಸ್ವಾರ್ಥ ಮತ್ತು ಸಮಯ ಸಾಧಕತನ ಬಿಟ್ಟರೆ ಮತ್ಯಾವ ಸಿದ್ಧಾಂತಗಳೂ ಇಲ್ಲ. ಹಾಗಾಗಿಯೇ ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಎಲ್ಲಿ ಲಾಭ ಇರುತ್ತೋ ಅಲ್ಲಿಗೆ ನೆಗೆಯುತ್ತಿರುತ್ತಾರೆ. ಆಪರೇಷನ್ ಮಲ ಆಗುತ್ತಾರೆ ಅಥವಾ ಆಪರೇಷನ್ ಮಲ ಮಾಡುತ್ತಾರೆ. ಕರ್ನಾಟಕದ ಮರ್ಯಾದೆ ತೆಗೆಯುತ್ತಾರೆ, ಸಮಾಜದ ಮೌಲ್ಯಗಳನ್ನು ಹಾಳು ಮಾಡುತ್ತಾರೆ. ಇಂತಹ ಭ್ರಷ್ಟ, ನೀತಿಗೆಟ್ಟ ಪಕ್ಷಗಳು, ಭ್ರಷ್ಟ ರಾಜಕಾರಣಿಗಳು ಕರ್ನಾಟಕಕ್ಕೆ ಬೇಕೇ? ಬೇಡ, ಬೇಡ, ಬೇಡ. ಇವತ್ತು ರಾಜ್ಯಕ್ಕೆ ಬೇಕಿರೋದು ತತ್ವ ಸಿದ್ಧಾಂತ ಇರುವ ರಾಜಕಾರಣಿಗಳು, ನುಡಿದಂತೆ ನಡೆಯುವವರು. ಬಸವಣ್ಣ, ಕುವೆಂಪು, ಶಾಂತವೇರಿ ಗೋಪಾಲಗೌಡರಂತಹ ಹೆಮ್ಮೆಯ ಕನ್ನಡಿಗರ ಆಶಯಗಳನ್ನು ಸಾಕಾರ ಮಾಡಿ ಕರ್ನಾಟಕದ ಕಲ್ಯಾಣ ಮಾಡುವವರು, ಸರ್ವೋದಯ ಕರ್ನಾಟಕ ಕಟ್ಟುವವರು KRS ಪಕ್ಷದ ಸೈನಿಕರು. ಬಂಧುಗಳೇ, ಹಾಗಾಗಿಯೇ ನಿಮ್ಮ ಹಿತಕ್ಕಾಗಿ, ನಿಮ್ಮ ಮಕ್ಕಳ ಹಿತಕ್ಕಾಗಿ, ನಮ್ಮ ಅಭಿಮಾನದ ಕರ್ನಾಟಕಕ್ಕಾಗಿ ಈ ಚುನಾವಣೆಯಲ್ಲಿ ದಯವಿಟ್ಟು ಭ್ರಷ್ಟರನ್ನು ತಿರಸ್ಕರಿಸಿ, ಪ್ರಜಾಪ್ರಭುತ್ವ ವಿರೋಧಿಗಳನ್ನು ತಿರಸ್ಕರಿಸಿ, ಸಮಾಜದಲ್ಲಿ ಅಸಮಾನತೆ ಮತ್ತು ಅಶಾಂತಿ ಸೃಷ್ಟಿಸುವವರನ್ನು ತಿರಸ್ಕರಿಸಿ.